ಮೊನ್ನೆ ಒಬ್ಬರು ವ್ಯೂವರ್ಸು ಕಮೆಂಟ್ ಮಾಡಿದರು, ಸೊ ಪ್ರಾಡಕ್ಟ್ courier service ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ, ವೀಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. So welcome back to hosa vibe with Shweta Kannada ಚಾನಲ್ಗೆ. ಸೊ ನಿಮಗೇನಾದರೂ ವೀಡಿಯೋ ಒನ್ ಪರ್ಸೆಂಟ್ ಆದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹಾಗೆ ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು courier service. ನಿಮಗೆಲ್ರಿಗೂ ಗೊತ್ತೇ ಇದೆ, ನಾವೆಲ್ಲರೂ ಕೂಡ ಇವಾಗ ಆನ್ಲೈನ್ ಪರ್ಚೇಸ್ ಮಾಡ್ತಾ ಇರ್ತೀವಿ. ಸೊ ನೀವೇನಾದರೂ ಮೀಶೋ ಸೆಲ್ಲರ್ ಆಗಿದ್ದೀರಾ ಅಥವಾ ಯಾವುದಾದ್ರೂ ಓನ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ಸೇಲ್ ಮಾಡ್ತಾ ಇದ್ದೀರಾ ಅಂದರೆ courier service ಯಾವುದು ಬೆಸ್ಟು ಆ್ಯಂಡ್ ಸಿ ಒ ಡಿ ಬೆಸ್ಟಾ, ಹಾಗೆ ಸಿ ಒ ಡಿ ತೊಗೊಳ್ಳೋದು ಬೆಸ್ಟಾ, ಆ್ಯಂಡ್ ಲಾಸ್ ಯಾಕಾಗುತ್ತೆ, ರಿಟರ್ನ್ ಯಾಕೆ ಬರುತ್ತೆ, ಆ್ಯಂಡ್ ಯಾವ ಒಂದು courier service ಎಷ್ಟು ಚಾರ್ಜ್ ಮಾಡ್ತಾರೆ, ಸೊ ಯಾವ ರೀತಿ ನಾವು ಕೊರಿಯರ್ ಮಾಡಬೇಕು, ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ಇನ್ಫಾರ್ಮೇಷನ್ ತೊಗೋತೀರ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಸೊ ಇವಾಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಕೆಲವೊಬ್ರಿಗೆ ಏನು ಸಮಸ್ಯೆ ಆಗುತ್ತೆ ಅಂದರೆ, ಯಾವುದಾದ್ರೂ ಒಂದು ಪ್ರಾಡಕ್ಟನ್ನಾಗಿರ್ಬೋದು ಅಥವಾ ಪದಾರ್ಥ ಆಗಿರ್ಬೋದು, ಮನೆಯಲ್ಲಿ ಅವರೇ ತಯಾರಿಸಿ ಅವರೇ ಒಂದು ಸೇಲ್ ಮಾಡಬೇಕು ಅಂತ ನಿಂತಾಗ ಅವ್ರಿಗೆ ಗೊತ್ತಿರೋದಿಲ್ಲ ಕೊರಿಯರ್ ಚಾರ್ಜಸ್ ಎಷ್ಟು ಬೀಳುತ್ತೆ ಆ್ಯಂಡ್ ಯಾವ ಒಂದು courier delivery courier best service ಇರುತ್ತೆ ಆ್ಯಂಡ್ ಸಿ ಒ ಡಿ ಬೆಸ್ಟಾ. ಸಿ ಒ ಡಿ ಅಂದರೆ cash on delivery, cash on delivery ಬೆಸ್ಟಾ and PhonePe pay online Google payment ಬೆಸ್ಟಾ, and ಎಷ್ಟು ಗ್ರಾಮ್ಗೆ ಆ್ಯಂಡ್ ಎಷ್ಟು ಕೆ ಜಿಗೆ ಎಷ್ಟು ಅಮೌಂಟ್ ತೊಗೋತಾರೆ, ಸೊ ಸರ್ವಿಸ್ ಚಾರ್ಜಸ್ ಎಷ್ಟಿರುತ್ತೆ, ಇದು ಯಾವುದೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ಒಂದು ಅವರೊಂದು ಬಿಸ್ನೆಸ್ ಮಾಡೋದಕ್ಕೆ ಅದು ತುಂಬ ಅಂದರೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಇವಾಗಿನ ಕಾಲದಲ್ಲಿ ಎಲ್ಲರೂ ಕೂಡ online payment online payment and ಎಲ್ಲೋ ದೂರದಲ್ಲಿರ್ತಾರೆ, ಬಟ್ ಕೊರಿಯರ್ ಅವೈಲಬಲ್ ಐತಾ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ಕೊರಿಯರ್ ಡೆಲಿವರಿ ಮಾಡೋದ್ರಿಂದ, ಡೆಲಿವರಿ ಸರ್ವಿಸ್ ಇಟ್ಕೊಳ್ಳೋದ್ರಿಂದ ನಿಮ್ಮ ಒಂದು ಬಿಸ್ನೆಸ್ ಕೂಡ ಇನ್ನೂ ಇಂಪ್ರೂವ್ ಆಗುತ್ತೆ. ಎಲ್ಲೋ ಒಂದು ಬೇರೆ ರಾಜ್ಯದವರು ಕೂಡ ತೊಗೋಬೋದು, ಬೇರೆ ಸ್ಟೇಟ್ದವ್ರು ಕೂಡ ನಿಮ್ಮ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಅದಕ್ಕೋಸ್ಕರ ನೀವು ಈ ಥರ ಒಂದು ಸರ್ವಿಸ್ ಇಟ್ಟರೆ, ಸರ್ವಿಸ್ನ ತೊಗೊಂಡ್ರೆ ನಿಮ್ಮೊಂದು ಪ್ರಾಡಕ್ಟ್ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ಆ್ಯಂಡ್ ಪ್ರಾಫಿಟ್ ಕೂಡ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಅದಕ್ಕೋಸ್ಕರ ಅದ್ರ ಬಗ್ಗೆ ಇವತ್ತಿನ ಒಂದು ವೀಡಿಯೋನ ನೋಡೋಣ ಬನ್ನಿ. ಇವಾಗ ಕೆಲವೊಬ್ರು ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂದರೆ, ಪ್ರಾಡಕ್ಟು ರಿಟರ್ನ್ ಬಂದುಬಿಡುತ್ತೆ ಆ್ಯಂಡ್ ಮೋಸ ಆಗುತ್ತೆ, ದುಡ್ಡು ಬರೋದಿಲ್ಲ, ದುಡ್ಡು ಹಾಕೋದಿಲ್ಲ, ಈ ಥರ ಎಲ್ಲ ಕೆಲವೊಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಕೆಲವೊಬ್ಬರಿಗೆ, ಅವ್ರಿಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಬಟ್ ಅದನ್ನು ತಡೆ ತಡೆ ಹಿಡಿಯೋಕ್ಕೂ ಕೂಡ ಕೆಲವೊಂದು ನಾವು ಪ್ರಿಕಾಷನ್ಸ್ನ ತೊಗೋಬೋದು. ಸೊ ಅದನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಮಾಡಬೇಕಾಗತ್ತೆ. ಹಾಗಂತ ಹೇಳ್ಬಿಟ್ಟು ಎಲ್ಲೋ ಒಬ್ಬರು ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಸರ್ವಿಸೇ ಮಾಡ್ದೇ ಒಂದು ನಾವು ಆನ್ಲೈನ್ ಡೆಲಿವರಿನೇ ನಾವು ತೊಗೊಳ್ಳಿಲ್ಲ ಅಂದರೆ ನಮ್ಮ ಬಿಸ್ನೆಸ್ ಗ್ರೋ ಆಗೋದು ಹೇಗೆ ಅಲ್ವಾ? ಸೊ ಹಂಗಾಗಿ ಎರಡೂ ಥರನೂ ಇರುತ್ತೆ. ಬಟ್ ನಾವು ಅದನ್ನು ಒಂದು ಸ್ವಲ್ಪ ಆದಷ್ಟು ಎಚ್ಚರದಿಂದ ವಹಿಸ್ಕೊಂಡು ಮಾಡೋದು ಉತ್ತಮ ಅಂತ ನಾನು ಹೇಳ್ತೀನಿ.
ಫಸ್ಟು ತಿಳ್ಕೊಂಬಿಡೋಣ courier service ಅಂದರೆ ಏನು, ಯಾಕಂದರೆ ಕೆಲವೊಬ್ರಿಗೆ ಅದನ್ನ ಗೊತ್ತಿರೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ courier service ಅಂದರೆ ನಾವು ಯಾವುದಾದ್ರೂ ಒಂದು ಪ್ರಾಡಕ್ಟನ್ನು ನಾವು ತಯಾರಿಸಿ ಯಾರಾದರೂ ಕಸ್ಟಮರ್ಸು ನಮಗೆ ಅವ್ರನ್ನ ಅಡ್ರೆಸ್ ಕಳಿಸ್ಬಿಟ್ಟು ನಮ್ಮ ಅಡ್ರೆಸ್ಸಿಗೆ ನಿಮ್ಮೊಂದು ಪ್ರಾಡಕ್ಟು ಕಳಿಸ್ಕೊಡಿ ಅಂತ ಹೇಳಿ ಕೇಳಿದಾಗ ನಾವು ಅದನ್ನು ಕಳಿಸೋದಕ್ಕೆ ಒಂದು ಸರ್ವಿಸ್ ಯೂಸ್ ಮಾಡ್ತೀವಿ. ಅಂದರೆ ನಮ್ಮ ಒಂದು ಪ್ರಾಡಕ್ಟನ್ನ ಆ ಒಂದು ಕಸ್ಟಮರ್ಸ್ಗೆ ತಲುಪೋ ಒಂದು ವ್ಯವಸ್ಥೆನೇ ಸ courier service. ಸೊ ಹಂಗಾಗಿ ನೀವು ಇನ್ಸ್ಟಾಗ್ರಾಮಲ್ಲಿ ಸೆಲ್ ಮಾಡ್ತಾಯಿದ್ದೀರಾ ಅಥವಾ ವಾಟ್ಸ್ ವಾಟ್ಸಪ್ಪಲ್ಲಿ ಸೆಲ್ ಮಾಡ್ತಾಯಿದ್ದೀರಾ, ಮೀಶೋ, ಅಮೆಝಾನ್, ಹೋಮ್ ಬಿಸ್ನೆಸ್, ನೀವು ಏನೇ ಮಾಡಿದರೂ ಕೂಡ ನಿಮ್ಮ ಒಂದು ಪ್ರಾಡಕ್ಟು ಕಸ್ಟಮರ್ ಮನೆ ಬಾಗಿಲಿಗೆ ಹೋಗಬೇಕು ಅಂದರೆ ಈ ಒಂದು courier service ಯೂಸ್ ಆಗುತ್ತೆ. ಪಾಪ್ಯುಲರ್ courier service ಇಂಡ್ಯಾದಲ್ಲೇ ಒಂದು ಪಾಪ್ಯುಲರ್ courier service ಅಂದರೆ, ಸೊ ಹೆಚ್ಚು ಬಳಸುವ courier service ಯಾವ್ಯಾವು ಅಂದರೆ India Post and D T D C Delhivery, Blue Dart, Ecom Express and Shadowfax Express. So ಈ ಥರ ಕೆಲವೊಂದು ಕೊರಿಯರ್ ಸರ್ವಿಸ್ಗಳು ಅವೈಲಬಲ್ ಇದೆ, ಓಕೆನಾ. ಸೊ ಜಾಸ್ತಿ ಯೂಸ್ ಮಾಡೋದು ಇಂಡಿಯಾ ಪೋಸ್ಟೇ ಯೂಸ್ ಮಾಡ್ತಾರೆ ಜಾಸ್ತಿ ಜನ, ಯಾಕಂದರೆ ಅದು ಕಡಿಮೆ ಚಾರ್ಜಸ್ ಇರುತ್ತೆ ಆ್ಯಂಡ್ ಸ್ಪೀಡ್ ಪೋಸ್ಟ್ ಇರುತ್ತೆ. ಸೊ ಹಾಗಾಗಿ ಟ್ರ ಟ್ರಸ್ಟೇಬಲ್ ಇರುತ್ತೆ. ಸೊ ಹಾಗಾಗಿ ನೀವು ಅದನ್ನು ಕೂಡ ಸರ್ವಿಸ್ನ ನೋಡ್ಬೋದು ನೀವು. ಯಾಕಂದರೆ ಬಿಗಿನರ್ಸ್ಗೆ ಅಂದರೆ ಫಸ್ಟ್ ನಾನು ಸಜೆಸ್ಟ್ ಮಾಡೋದು ಅಂದರೆ India Post and Delhivery best ಅಂತಲೇ ಹೇಳ್ತೀನಿ. ಸೊ ಇದು ಟ್ರಸ್ಟೇಬಲ್ ಇರುತ್ತೆ ಆ್ಯಂಡ್ ಕಡಿಮೆ ಚಾರ್ಜಸ್ ಕೂಡ ಇರುತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ನೀವು ಕಡಿಮೆ ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಈ ಒಂದು ಸರ್ವಿಸ್ನ ನೀವು ತೊಗೊಳ್ಳೋದು ಒಳ್ಳೆಯದಂತ ಹೇಳ್ತೀನಿ. ಇನ್ನು ಕೊರಿಯರ್ ಚಾರ್ಜಸ್ ಹೇಗೆ ಬರುತ್ತೆ ಅಂದರೆ, ಸೊ ಕೊರಿಯರ್ ಚಾರ್ಜಸ್ ಬಂದು ವೇಟ್ ಮೇಲೆ ಡಿಪೆಂಡ್ ಇರುತ್ತೆ. ನಿಮ್ಮ ಒಂದು ಪ್ರಾಡಕ್ಟದ್ದು ವೇಟ್ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಕ್ಲಾತು ಅಥವಾ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಕುರ್ತಾ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಅಥವಾ ಏನೋ ಒಂದು ಫುಡ್ಡು, ಪೌಡರ್ಸು, ಏನೇ ಒಂದು ನೀವು ಪ್ರಾಡಕ್ಟ್ನ ಡೆಲಿವರಿ ಮಾಡಬೇಕಂದ್ರೂ ಕೂಡ ನಿಮ್ಮ ಒಂದು ಪ್ರಾಡಕ್ಟು ವೇಟ್ ಮೇಲೆ ಕೊರಿಯರ್ ಚಾರ್ಜಸ್ ಅನ್ನೋದು ಡಿಪೆಂಡ್ ಇರುತ್ತೆ, ಓಕೆನಾ. So five hundred gram, one K G, two K G ಈ ಥರ ವೇಟ್ ಮೇಲೆ ಡಿಪೆಂಡ್ ಇರುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ ಡಿಸ್ಟೆನ್ಸ್. ಸೊ ಡಿಸ್ಟೆನ್ಸ್ ಕೂಡ ಮೇಂಟೈನ್ ಆಗುತ್ತೆ, ಅಂದರೆ within state, other state. So ಹಾಗಾಗಿ ಅದ್ರ ಮೇಲೆ ಕೂಡ ಒಂದು ಡೆಲಿವರಿ ಚಾರ್ಜಸ್ ಅನ್ನೋದು ಡಿಪೆಂಡ್ ಇರುತ್ತೆ. ಆ್ಯಂಡ್ ಸಿ ಒ ಡಿ ಇದೆಯಾ ಇಲ್ವಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಏನಾದರೂ ಆನ್ಲೈನ್ ಪೇಮೆಂಟ್ ಮಾಡಿದರೆ ಸಿ ಒ ಡಿ ಕಡಿಮೆ ಆಗುತ್ತೆ. ಸೊ ನೀವು cash on delivery option select ಮಾಡಿದರೆ ಅಲ್ಲಿ ಚಾರ್ಜಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಅದ್ರ ಮೇಲೆ ಕೂಡ ಡಿಪೆಂಡ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕಂದ್ರೆ ಇವಾಗ ಒಂದು ಆ್ಯಾವ್ರೇಜ್ ಚಾರ್ಜ್ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಅಂತ ಇಟ್ಕೊಳ್ಳೋಣ, ಅದಕ್ಕೆ ಒಂದು ಫೋರ್ಟಿ ಟು ಏಯ್ಟಿ ರುಪೀಸ್ ಅಂತ ಇಟ್ಕೊಳ್ಳೋಣ. ಇವಾಗ ಒಂದು ಕೆ ಜಿ ಅಂದರೆ ನಿಮ್ಮ ಒಂದು ಪ್ರಾಡಕ್ಟದ್ದು ವೇಟ್ ಒಂದು ಕೆ ಜಿ ಇತ್ತು ಅಂದರೆ ಅಲ್ಲಿ ಎಪ್ಪತ್ತರಿಂದ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರು.
ಅರ್ಧ ಕೆ ಜಿ ಇತ್ತು ಅಂದರೆ ನಲ್ವತ್ತರಿಂದ ಎಂಬತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಸಿ ಒ ಡಿ ಅಂದರೆ ಕ್ಯಾಶ್ ಆನ್ ಡೆಲಿವರಿ ನೀವು ಆಪ್ಷನ್ ಸೆಲೆಕ್ಟ್ ಮಾಡಿದ್ದೀರಾ ಅಂದರೆ ಅಲ್ಲಿ ಮೂವತ್ತರಿಂದ ಅರವತ್ತು ರೂಪಾಯಿ ಆ ಒಂದು ಕ್ಯಾಶ್ ಆನ್ ಡೆಲಿವರಿಗೆ ನೀವು ಚಾರ್ಜ್ ಪೇ ಮಾಡಬೇಕಾಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅಂದರೆ ಯಾಕೆ ಆ ಒಂದು cash on delivery option choose ಮಾಡಿದ್ರೆ ಅವ್ರು ಚಾರ್ಜ್ ಮಾಡ್ತಾರೆ ಅಂದರೆ, ಅವು ನಿಮ್ಮೊಂದು ಪ್ರಾಡಕ್ಟ್ ಅವರು ಕಸ್ಟಮರ್ಗೆ ತಲುಪಿದಾಗ ಅವರು ಅವರು ನಿಮ್ಮೊಂದು ಪ್ರಾಡಕ್ಟ್ದ ಅಮೌಂಟ್ನ ಕಲೆಕ್ಟ್ ಮಾಡಿಕೊಂಡು ನಿಮಗೆ ಒಂದು ಸೆವೆನ್ ಟು ಏಯ್ಟ್ ಡೇಸ್ ಆದಮೇಲೆ ಆ ಒಂದು ಅಮೌಂಟು ನಿಮಗೆ ನಿಮ್ಮ ಅಕೌಂಟಿಗೆ ರೀಚ್ ಆಗುತ್ತೆ. ಹಾಗಾಗಿ ಆ ಒಂದು ಅದೇನು ತಂದು ಕೊಡ್ತಾರಲ್ವ, ಸೊ ಆ ಒಂದು ಪ್ರೊಸೆಸ್ಗೆ ಅವರು ಚಾರ್ಜ್ ಮಾಡ್ತಾರೆ. ಹಾಗಾಗಿ C O D extra charge ಅವರು ಮಾಡ್ತಾರೆ ಮೂವತ್ತರಿಂದ ಅರವತ್ತು ರೂಪಾಯಿ. ಸೊ ಇದೇ ಕಂಪಲ್ಸರಿ ಅಂತ ಇಲ್ಲ, ಯಾಕಂದರೆ ಕೆಲವೊಂದು ಸರ್ವಿಸ್ಗಳು, ಕೊರಿಯರ್ ಸರ್ವಿಸ್ಗಳು ಕೆಲವೊಂದು ಬೇರೆ ಬೇರೆ ಪ್ರೊಸೆಸ್ ಇರುತ್ತೆ. ನಾನು ಹೇಳ್ತಾ ಇರೋದು ಜಸ್ಟ್ ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ಕೋತೀರಾ ಅವ್ರ ಹತ್ರ ಡಿಸ್ಕಷನ್ ಮಾಡ್ಕೊಳ್ಳಿ, ಅವ್ರ ಹತ್ರ ಏನೇನೆಲ್ಲ ಫೆಸಿಲಿಟಿ ಇದೆ ಆ್ಯಂಡ್ ಅವರು ಯಾವ್ಯಾವೆಲ್ಲ ಚಾರ್ಜಸ್ ಮಾಡ್ತಾರೆ. ಸೊ ಹಾಗಾಗಿ ಅದನ್ನು ಕೇಳ್ಕೊಂಡ್ಬಿಟ್ಟು ನೀವು ಮುಂದುವರೀರಿ. ಸೊ ಇವಾಗ ಸಿ ಒ ಡಿ ಅಂದರೆ ಏನು ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಕಸ್ಟಮರ್ ಪ್ರಾಡಕ್ಟ್ನ ಆರ್ಡರ್ ಮಾಡ್ತಾರೆ, ಆದರೆ ಪ್ರಾಡಕ್ಟ್ ಡೆಲಿವರಿ ಸಮಯದಲ್ಲಿ ಅವರು ಕ್ಯಾಶ್ನ ಪೇ ಮಾಡ್ತಾರೆ. ನಿಮಗೆ ಯಾವುದೇ ಕಾರಣಕ್ಕೂ ಅವರು ಅಡ್ವಾನ್ಸ್ ಕೊಡೋದಿಲ್ಲ, ಪೇ ಮಾಡೋದಿಲ್ಲ, ಗೂಗಲ್ ಪೇಮೆಂಟ್ ಮಾಡೋದಿಲ್ಲ. ನಿಮ್ಮ ಪ್ರಾಡಕ್ಟ್ ಅವ್ರಿಗೆ ರೀಚ್ ಆದಾಗ ಮಾತ್ರ ಅವರು ದುಡ್ಡನ್ನು ಕೊಡ್ತಾರೆ. ಸೊ ಕೊರಿಯರ್ ಕಂಪ್ನಿದವರು ಆ ಒಂದು ದುಡ್ಡನ್ನ ಕಲೆಕ್ಟ್ ಮಾಡಿಕೊಂಡು ಏಳರಿಂದ ಹತ್ತು ದಿನದಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ ಕೊರಿಯರ್ ಸರ್ವಿಸ್ದವರು. ಅದಕ್ಕೆ ಸಿ ಒ ಡಿ ಅಂತ ಕರೀತಾರೆ. ಸೊ ಸಿ ಒ ಡಿ ಬಿಗಿನರ್ಸ್ಗೆ ಯಾಕೆ ಹೆಲ್ಪ್ ಆಗುತ್ತೆ ಅಂತ ಅಂದರೆ ಕೆಲವೊಬ್ರಿಗೆ ಡೌಟ್ ಇರ್ಬೋದು, ಸಿ ಒ ಡಿನೇ ಯಾಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಗೂಗಲ್ ಪೇಮೆಂಟ್ ಮಾಡೋಕ್ಕೆ ಜನ ಹೆದರ್ತಾರೆ, ಯಾಕಂದರೆ ನೀವು ಸ್ಟಾರ್ಟಿಂಗ್ ಬಿಸ್ನೆಸ್ ಇರುತ್ತೆ, ಜನಕ್ಕೆ ಪೇಮೆಂಟ್ ಮಾಡಿದ ಮೇಲೆ ಆಮೇಲೆ ಕಾಲ್ ರಿಸೀವ್ ಮಾಡೋದಿಲ್ಲ, ಫೇಕ್ ಇರುತ್ತೆ ಅಂತ ಹೇಳ್ಬಿಟ್ಟು ಜನ ಭಯ ಪಡ್ತಾರೆ. ಹಾಗಾಗಿ ನೀವು ಬಿಗಿನರ್ಸ್ ಆಗಿರೋದ್ರಿಂದ ಆಪ್ಷನ್ನೇ ಇಲ್ಲ, ನೀವು ಸಿ ಒ ಡಿ ಇಟ್ಟರೆ ಮಾತ್ರ ನಿಮಗೆ ಒಂದು ಬಿಸ್ನೆಸ್ ಅನ್ನೋದು ಡೆವಲಪ್ ಆಗುತ್ತೆ. ಹಾಗಾಗಿ ಬಿಗಿನರ್ಸ್ಗೆ ಸಿ ಒ ಡಿ ಒಂದು ಗೋಲ್ಡ್ ಆಪ್ಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ನ್ಯೂ ಸೆಲ್ಲರ್ಸ್ ಮೇಲೆ ಕಸ್ಟಮರ್ಗೆ ಟ್ರಸ್ಟ್ ಇರೋದಿಲ್ಲ. ನೀವು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀರಾ ಅಂದಮೇಲೆ ನಿಮ್ಮ ಮೇಲೆ ಅವರಿಗೆ ನಂಬಿಕೆ ಇರೋದಿಲ್ಲ. ಹಾಗಾಗಿ ಒಂದು ಟ್ರಸ್ಟ್ ಬಿಲ್ಡ್ ಮಾಡಬೇಕು ಅಂದರೆ ನೀವು ಸಿ ಒ ಡಿ ಇಡಲೇಬೇಕಾಗುತ್ತೆ. ಆ್ಯಂಡ್ ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೂ ಕೂಡ ಕಸ್ಟಮರ್ ಭಯ ಪಡ್ತಾರೆ. ಹಾಗಾಗಿ ಅದಕ್ಕೋಸ್ಕರ ನೀವು ಸಿ ಒ ಡಿ ಇಟ್ಟರೆ ಕಸ್ಟಮರ್ಗೂ ಕೂಡ ಒಂದು ಕಾನ್ಫಿಡೆನ್ಸ್ ಇರುತ್ತೆ ಆ್ಯಂಡ್ ಆರ್ಡರ್ಸ್ನ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಫಸ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಲು ಈಸಿ ಆಗುತ್ತೆ, ಓಕೆನಾ. ಪ್ರೀಪೇಯ್ಡ್ ಮಾತ್ರ ಇಟ್ಟರೆ ಒಂದು ಫಿಫ್ಟಿ ಪರ್ಸೆಂಟ್ ಕಸ್ಟಮರ್ಸು ಆರ್ಡರ್ ಮಾಡೋದೇ ಇಲ್ಲ. ನೀವು ಏನಾದರೂ ಗೂಗಲ್ ಫಸ್ಟ್ ಕೇಳೋದೇ ಕಸ್ಟಮರ್ಸ್ ಅದೇ, ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇದೆಯಾ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಷ್ಟು ಕೆಲವೊಂದು ಇನ್ಸಿಡೆಂಟ್ ಆದಾಗ ಕಸ್ಟಮರ್ಸ್ ಕೂಡ ಬುಕ್ ಮಾಡೋದಕ್ಕೆ ಕೆಲ ಹೆದರ್ತಾರೆ. ಹಾಗಾಗಿ ಅವರು ಸಿ ಒ ಡಿ ಇದ್ದರೆ ಮಾತ್ರ ಇದು ಮಾಡ್ತಾರೆ. ಗೂಗಲ್ ಪೇಮೆಂಟು, ಆನ್ಲೈನ್ ಪೇಮೆಂಟ್ ಏನಾದರೂ ಇತ್ತು ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಜನ ಮಾಡೋಕ್ಕೆ ಮುಂದೆ ಬರೋದಿಲ್ಲ, ಹಾಗಾಗಿ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಬಿಗಿನರ್ಸ್ಗೆ ಒಂದು ಸಿ ಒ ಡಿ ಅನ್ನೋದು ಬೆಸ್ಟ್ ಆಪ್ಷನ್.
ಸೊ ಹಂಗಿದ್ರೆ C O D charge ಯಾರು ಕೊಡಬೇಕು ಅಂತ ಒಂದು ಡೌಟ್ ಇರುತ್ತೆ. C O D charge ಇದ್ದೇ ಇರುತ್ತೆ. ನೀವೇನಾದರೂ ಕ್ಯಾಶ್ ಆನ್ ಡೆಲಿವರಿ ಇಟ್ಟರೆ ಕೊರಿಯರ್ ಸರ್ವಿಸ್ದವರು ಚಾರ್ಜ್ ಮಾಡೇ ಮಾಡ್ತಾರೆ. So C O D charge seller pay ಮಾಡಬೇಕು. ಆ್ಯಂಡ್ ಯೂಶ್ವಲಿ ಥರ್ಟಿ ಟು ಒಂದು ಸಿಕ್ಸ್ಟಿ ಪರ್ಸೆಂಟ್ ಪರ್ ಆರ್ಡರ್ಸ್ಗೆ ಇರುತ್ತೆ ನಿಮಗೆ. ಇದೇ ಫಿಕ್ಸ್ ಅಂತ ಇಲ್ಲ, ಕೆಲವೊಂದು ಹೆಚ್ಚು ಕಡಿಮೆನೂ ಇರುತ್ತೆ. ಹಾಗಾಗಿ ಸಿ ಒ ಡಿ ಚಾರ್ಜ್ನ ನೀವು ಸೆಲ್ಲರ್ ಕಡೆಯೇ ನೀವೇ ಕೊಡಬೇಕಾಗುತ್ತೆ, ಕಸ್ಟಮರ್ ಕೊಡೋದಿಲ್ಲ. ಹಾಗಾಗಿ ನೀವೇ ಕೊಡಬೇಕಾಗುತ್ತೆ. ಪ್ರಾಡಕ್ಟ್ ಪ್ರೈಸಿಂಗ್ ಮಾಡುವಾಗ ಅದರಲ್ಲೇ ನೀವು ಆ್ಯಡ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ನಾನು ಹೇಳ್ತೇನೆ. ಯಾಕಂದರೆ ಸಿ ಒ ಡಿ ಸೆಪ್ರೇಟ್ ಅಂತ ಹೇಳಿದರೂ ಕೂಡ ಜನಕ್ಕೆ ಅದು ಹೆಚ್ಚಿಗೆ ಆಗುತ್ತೆ. ಹಾಗಾಗಿ ನೀವೇನು ಮಾಡಿ ಅಂದರೆ, ನೀವೇನು ಪ್ರಾಡಕ್ಟ್ ಸೆಲ್ ಮಾಡ್ತಾಯಿದ್ದೀರಾ ಅದರಲ್ಲೇ ನೀವು ಈ ಒಂದು ಸಿ ಒ ಡಿ ಚಾರ್ಜಸ್ ಏನು ನಿಮ್ಗೆ ಕೊಟ್ಟಿರ್ತಾರಲ್ವ ಮೂವತ್ತರಿಂದ ಅರವತ್ತು ರೂಪಾಯಿ, ಅದರಲ್ಲೇ ಆ್ಯಡ್ ಮಾಡಿನೇ ಡೈರೆಕ್ಟಾಗಿ ನೀವು ಹೇಳೋದು ಬೆಸ್ಟ್ ಅಂತ ಹೇಳ್ತೇನೆ.
ಸೊ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಪ್ರಾಡಕ್ಟ್ ಕಾಸ್ಟ್ ಬಂದುಬಿಟ್ಟು ಒಂದು ತ್ರೀ ಹಂಡ್ರೆಡ್ ಅಂದ್ಕೊಳ್ಳಿ. ಒಂದು ಪ್ರಾಡಕ್ಟದು ಪ್ರೈಸ್ ನಿಮ್ಮದು ಏನು ಸೇಲ್ ಮಾಡ್ತಾಯಿದ್ರೆ ಅದ್ರದ್ದು ತ್ರೀ ಹಂಡ್ರೆಡ್ ಅಂದ್ಕೊಳ್ಳಿ. ಡೆಲಿವರಿದು ಒಂದು eighty rupees charges and C O D option ನೀವು ಚೂಸ್ ಮಾಡಿದ್ದೀರ ಅಂದರೆ ಒಂದು ನಲ್ವತ್ತು ರೂಪಾಯಿ ಅದಕ್ಕೆ ಬರುತ್ತೆ. ನೀವು ಏನು ಮಾಡಬೇಕು, ಸೆಲ್ಲಿಂಗ್ ಪ್ರೈಸು ನಾಲ್ಕುನೂರ ಇಪ್ಪತ್ತರಿಂದ ನಾಲ್ಕುನೂರ ಐವತ್ತು ರೂಪಾಯಿ ಅಂದರೆ ಫೋರ್ ಟ್ವೆಂಟಿ ಟು ಫೋರ್ ಫಿಫ್ಟಿವರೆಗೂ ನೀವು ಚಾರ್ಜಸ್ ಮಾಡಬೇಕು. ಸೊ ಹಾಗಾಗಿ ಆವಾಗ ನಿಮಗೂ ಲಾಸ್ ಆಗೋದಿಲ್ಲ ಆ್ಯಂಡ್ ಕಸ್ಟಮರ್ಗೂ ಕೂಡ ಅದು ಜಾಸ್ತಿ ಅನಿಸೋದಿಲ್ಲ. ಎಲ್ಲ ಕೂಡ ಅದರಲ್ಲೇ ಆ್ಯಡ್ ಮಾಡಿರುತ್ತಲ್ವ, ಹಾಗಾಗಿ ಅವ್ರು ಅವ್ರಿಗೂ ಕೂಡ ಜಾಸ್ತಿ ಅನಿಸೋದಿಲ್ಲ ಆ್ಯಂಡ್ ನಿಮಗೂ ಕೂಡ ಯಾವುದೇ ಥರ ಲಾಸ್ ಆಗೋದಿಲ್ಲ. ಓಕೆ, ಇವಾಗ ಇಷ್ಟು ತಿಳ್ಕೊಂಡ್ರಿ. ಇನ್ನು ಪ್ರಾಡಕ್ಟ್ ಏನಾದರೂ ರಿಟರ್ನ್ ಬಂದರೆ, ಸೊ ನೀವು ಕೊಟ್ಟಿರೋ ಒಂದು ಪ್ರಾಡಕ್ಟು ಏನಾದರೂ ರಿಟರ್ನ್ ಬಂದರೆ ನಿಮಗೆ ಲಾಸ್ ಆಗುತ್ತಾ ಅಂತ ಹೇಳಿ ಒಂದು ಡೌಟ್ ಇರುತ್ತೆ. ಆ್ಯಂಡ್ ಆ ಲಾಸ್ನ ಯಾವ ರೀತಿ ನಾವು ಸರಿ ಮಾಡ್ಕೊಳ್ಳೋದು ಅದು ಕೂಡ ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಸೊ ಹಾನೆಸ್ಟಾಗಿ ಹೇಳಬೇಕು ಅಂದರೆ ಒಂದು ಸ್ವಲ್ಪ ಲಾಸ್ ಆಗುತ್ತೆ, ಇಲ್ಲ ಅಂತ ಅಲ್ಲ. ಯಾಕಂದರೆ ಅದು ರಿಟರ್ನ್ ಬಂದಾಗ ನಿಮಗೆ ಏನು ಕೊರಿಯರ್ ನೀವು ಡೆಲಿವರಿ ಮಾಡಿರ್ತೀರ ಆ್ಯಂಡ್ ವಾಪಸ್ ನಿಮಗೆ ಆ ಒಂದು ಪ್ರಾಡಕ್ಟ್ ತಲುಪಬೇಕು ಅಂದರೆ ಎರಡೂ ಕಡೆಯಿಂದನೂ ನೀವು ಒಂದು ಕೊರಿಯರ್ ಚಾರ್ಜಸ್ ಅನ್ನೋದು ಕಟ್ಟಿರ್ತೀರ ಅಲ್ವಾ. ಸೊ ಇವಾಗ ಬರೋ ಡೆಲಿವರಿ ಮಾಡೋದಕ್ಕೆ ಒಂದು ನಲ್ವತ್ತು ರೂಪಾಯಿ, ವಾಪಸ್ ನಿಮಗೆ ಬರೋದಕ್ಕೆ ಒಂದು ನಲ್ವತ್ತು ರೂಪಾಯಿ ಅಂದರೆ ಎಂಬತ್ತು ರೂಪಾಯಿ ನಿಮಗೆ ಲಾಸ್ ಆಗುತ್ತೆ. ಸೊ ರಿಟರ್ನ್ ಬರೋದಕ್ಕೆ ಏನೇ ಕಾರಣ ಇರ್ಬೋದು, ಒಂದು ಕಸ್ಟಮರ್ ಮನೇಲಿ ಇಲ್ಲದೆ ಇರ್ ಇಲ್ಲದೆ ಇದ್ದರೂ ಕೂಡ ಆ ಒಂದು ಪಾರ್ಸಲು ವಾಪಸ್ ಬರುತ್ತೆ. ಆ್ಯಂಡ್ ಮೈಂಡ್ ಚೇಂಜ್ ಆದರೂ ಕೂಡ ಆರ್ಡರ್ಸ್ ಕ್ಯಾನ್ಸಲ್ ಮಾಡ್ತಾರೆ. ಆ್ಯಂಡ್ ಅಡ್ರೆಸ್ ಏನಾದರೂ ಇಶ್ಯೂ ಆಯಿತು, ಫೋನ್ ಎತ್ತಲಿಲ್ಲ ಅಂದರೂ ಕೂಡ ಆರ್ಡರ್ ಕ್ಯಾನ್ಸಲ್ ಆಗಿ ರಿಟರ್ನ್ ಬರೋ ಚಾನ್ಸಸ್ ಇರುತ್ತೆ. ಈ ಎಲ್ಲದೂ ಕೂಡ ಕಾರಣ ಇತ್ತು ಅಂದರೆ ನಿಮ್ಮ ಒಂದು ಪ್ರಾಡಕ್ಟು ರಿಟರ್ನ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆವಾಗ ಲಾಸ್ ಆಗೋದು ಸಾಮಾನ್ಯ. ಸೊ ಲಾಸ್ ಆಗೋದು ಯಾವುದು ಅಂದರೆ, ನೀವು ಚಾರ್ಜಸ್ ನಾನು ಆಗಲೇ ಹೇಳ್ದಂಗೆ ಹೋಗುವ ಒಂದು ಚಾರ್ಜು, ನಿಮ್ಮ ಒಂದು ಪ್ರಾಡಕ್ಟ್ ವಾಪಸ್ ಬರುವ ಒಂದು ಚಾರ್ಜು, ಎರಡೂ ಕೂಡ ಚಾರ್ಜು ನಿಮಗೆ ಲಾಸ್ ಆಗುತ್ತೆ. ಆ್ಯಂಡ್ ಇದಕ್ಕೆ ನೀವೇನು ಮಾಡಬೇಕು, ಅದಕ್ಕೆ ನೀವು ಫಸ್ಟು ರಿಟರ್ನ್ ಲಾಸ್ ಅವಾಯ್ಡ್ ಮಾಡಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ, ನೀವು ಆರ್ಡರ್ ಡಿಸ್ಪ್ಯಾಚ್ ಮಾಡೋ ಮೊದಲು ಕಸ್ಟಮರ್ಗೆ ನೀವು ಒಂದು ಕಾಲ್ ಮುಖಾಂತರ ಕನ್ಫರ್ಮ್ ಮಾಡ್ಕೊಳ್ಳಿ. ಓಕೆ, ಇವಾಗ ಆರ್ಡರ್ ಡಿಸ್ಪ್ಯಾಚ್ ಮಾಡ್ತಾಯಿದೆ, ಇವಾಗ ನಾವು ಮತ್ತೆ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಅಂತೇಳಿ ಕೇಳಿಬಿಟ್ಟು ನೀವು ಡಿಸ್ಪ್ಯಾಚ್ ಮಾಡಿ. ಆ್ಯಂಡ್ ಸೆಕೆಂಡ್ ಒನ್ ಬಂದುಬಿಟ್ಟು ಫುಲ್ ಅಡ್ರೆಸ್ ಆ್ಯಂಡ್ ಫೋನ್ ನಂಬರ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಕಸ್ಟಮರ್ದು ಏನು ಆರ್ಡರ್ ಕೊಟ್ಟಿರ್ತಾರಲ್ವ, ಆ ಕಸ್ಟಮರ್ದು ಅಡ್ರೆಸ್ ಕರೆಕ್ಟಾಗಿದೆಯಾ, ಪಿನ್ ಕೋಡ್ ಕರೆಕ್ಟಾಗಿದೆಯಾ ಆ್ಯಂಡ್ ಫೋನ್ ನಂಬರ್ ಕರೆಕ್ಟಾಗಿದೆಯಾ, ಇದನ್ನೆಲ್ಲ ಕೂಡ ಚೆಕ್ ಮಾಡಿಬಿಟ್ಟು ಡಿಸ್ಪ್ಯಾಚ್ ಮಾಡಿ. ಪಿನ್ ಕೋಡ್ ಏನಾದರೂ ತಪ್ಪಿತ್ತು ಅಂದರೆ ಆವಾಗ ರಿಟರ್ನ್ ಬಂದಾಗ ಅಲ್ಲಿ ನಿಮಗೆ ಲಾಸ್ ಆಗುತ್ತೆ. ಹಾಗಾಗಿ ಎರಡೂ ಚೆಕ್ ಮಾಡಿಬಿಟ್ಟು ನೀವು ಆರ್ಡರ್ನ ಡಿಸ್ಪ್ಯಾಚ್ ಮಾಡಿ. ಆ್ಯಂಡ್ ಫಸ್ಟ್ ಟೈಮ್ ಕಸ್ಟಮರ್ಸ್ಗೆ ಫಿಫ್ಟಿ ರುಪಿ ಅಡ್ವಾನ್ಸ್ ತೆಗೆಸ್ ತಕ್ಕೊಳ್ಳಿ. ನೀವೇನಾದರೂ ಹೋಮ್ ಡೆಲಿವರಿ ಅಂದರೆ ಮನೆಯಿಂದ ಡೆಲಿವರಿ ಮಾಡ್ತಾಯಿದ್ದೀರಾ, ಏನೋ ಒಂದು ಫುಡ್ ಪ್ರಾಡಕ್ಟ್ ಆಗಿರ್ಬೋದು, ಏನೋ ಒಂದು ಪ್ರಾಡಕ್ಟ್ ಮನೆಯಿಂದ ನೀವು ಇದು ಮಾಡ್ತಾಯಿದ್ದೀರಾ ಅಂದರೆ, ಇವಾಗ ವೆಬ್ಸೈಟ್ ಬೇರೆ ಆಯಿತು, ಈ ಮೀಶೋ, ಫ್ಲಿಪ್ಕಾರ್ಟು ಇದೆಲ್ಲ ಬೇರೆ ಆಯಿತು. ಬಟ್ ನೀವು ಮನೆಯಿಂದ ಏನಾದರೂ ಮಾಡ್ತಾಯಿದ್ದೀರಾ ಅಂದರೆ ಒಂದು ಐವತ್ತು ರೂಪಾಯಿ ಚಾರ್ಜಸ್ಸು ನೀವು ಅಡ್ವಾನ್ಸ್ ಹಾಕಿಸ್ಕೊಳ್ಳಿ. ಅಂದರೆ ಅಂದರೆ ಹಾಫ್ ಪೇಮೆಂಟ್ ಅಂತ ಹೇಳ್ತಾರೆ ನೋಡಿ, ಒಂದು twenty five percent, twenty percent ಈ ಥರ ನಿಮ್ಮ ಒಂದು ಪೇಮೆಂಟಲ್ಲಿ ಒಂದು ಐವತ್ತು ರೂಪಾಯಿ, ನೂರು ರೂಪಾಯಿ ನೀವು ಫಸ್ಟ್ ಹಾಕಿಸ್ಕೊಳ್ಳಿ. ಅದಾದಮೇಲೆ ಡಿಸ್ಪ್ಯಾಚ್ ಮಾಡಿದ್ಮೇಲೆ ಅವರು ಕ್ಯಾನ್ಸಲ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನೀವು ಆ ಥರ ಕೂಡ ಮಾಡ್ಕೋಬೋದು, ಸೇಫ್ಟಿ, ನಿಮ್ಮ ಸೇಫ್ಟಿ ಇದು. ಆ್ಯಂಡ್ ಹೈ ವ್ಯಾಲ್ಯೂ ಪ್ರಾಡಕ್ಟ್ಗೆ ನೀವು ಪ್ರೀಪೇಯ್ಡ್ ಎಂಕರೇಜ್ ಮಾಡಿ. ಆ್ಯಂಡ್ ಜಾಸ್ತಿ ಒಂದು ಪ್ರೈಸ್ ಇರೋ, ಜಾಸ್ತಿ ವ್ಯಾಲ್ಯೂ ಇರೋ ಒಂದು ಪ್ರಾಡಕ್ಟ್ಗೆ ನೀವು ಪ್ರೀಪೇಡೇ ಇಟ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇಡೋಕ್ಕೆ ಹೋಗಬೇಡಿ. ಸೊ ಅದು ಕೂಡ ನಿಮಗೆ ಸೇಫ್ ಆಗುತ್ತೆ. ಆ್ಯಂಡ್ ಫೇಕ್ ಆರ್ಡರ್ಸ್ನ ಬ್ಲಾಕ್ ಮಾಡಿ. ಯಾರಾದರೂ ಇವಾಗ ಫೇಕ್ ಆರ್ಡರ್ ಮಾಡ್ತಾ ಇರ್ತಾರೆ ನೋಡಿ, ಯಾವುದೋ ಒಂದು ಅಡ್ರೆಸ್ಸು, ಯಾವುದೋ ಒಂದು ಪಿನ್ ಕೋಡ್ ನಂಬರ್ ಹಾಕಿ ನಿಮಗೆ ಫೇಕ್ ಮಾಡ್ತಾಯಿರ್ತಾರೆ. ಹಾಗಾಗಿ ಆ ಥರ ಒಂದು ಆರ್ಡರ್ಸು. ಆ್ಯಂಡ್ ಪದೇ ಪದೇ ಕಾಲ್ ಮಾಡಿ ಇರಿಟೇಟ್ ಮಾಡೋದು, ಅವ್ರು ಆರ್ಡರ್ ಮಾಡೋ ಉದ್ದೇಶ ಅವ್ರಿಗಿರೋದಿಲ್ಲ, ಬಟ್ ಆದರೂ ಕೂಡ ಈ ಥರ ಮಾಡ್ತಾಯಿರ್ತಾರೆ. ಅಂಥವ್ರದ್ದು ಕೂಡ ಆರ್ಡರ್ ಡಿಸ್ಪ್ಯಾಚ್ ಮಾಡೋಕ್ಕೂ ಮುಂಚೆ ಫುಲ್ ಕ್ಲಿಯರಾಗಿ ಇದು ಮಾಡಿಕೊಂಡು ಅದಾದಮೇಲೆ ಡಿಸ್ ಡಿಸ್ಪ್ಯಾಚ್ ಮಾಡಿ. ಯಾಕೆಂದರೆ ರಿಟರ್ನ್ ಬಂದರೆ ನಿಮ್ಗೆ ಲಾಸ್ ಆಗುತ್ತೆ. ಹಾಗಾಗಿ ಆ್ಯಂಡ್ ನೀವೇನಾದ್ರೂ ಮೀಶೋ, ಫ್ಲಿಪ್ಕಾರ್ಟು ಈ ಥರ ನೀವೇನಾದ್ರು ವೆಬ್ಸೈಟ್ನ ಯೂಸ್ ಮಾಡಿಕೊಂಡು ನೀವು ಡೆಲಿವರಿ ಮಾಡ್ತಾಯಿದ್ದೀರ ಅಂದರೆ ರಿಟರ್ನ್ ಅಮೌಂಟ್ ನಿಮಗೆ ಸಿಗುತ್ತೆ. ಅದರದ್ದು ಬೇಕಿದ್ದರೆ ಮೀಶೋ ಸೆಲ್ಲರ್ದು ವೀಡಿಯೋ ಹಾಕಿದ್ದೀನಿ, ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಯಾವ ಥರ ಅಂತ ಹೇಳ್ಬಿಟ್ಟು. ನೀವು ರಿಟರ್ನ್ ಕ್ಲೇಮ್ ಮಾಡಿದರೆ ನಿಮಗೆ ಅಮೌಂಟ್ ಕೊಡ್ತಾರೆ, ನಿಮ್ಗೆ ವಾಪಸ್ ಬರುತ್ತೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ ಸಣ್ಣದಾಗಿ ಏನಾದ್ರು ಸ್ಮಾಲ್ ಬಿಸ್ನೆಸ್ ಮಾಡೋರು ಮನೆಯಿಂದ ಈ ಥರ ಕೊರಿಯರ್ ಸರ್ವಿಸ್ನ ಮಾಡ್ತಾಯಿದ್ದೀರಾ ಅಂದರೆ ಅಂಥವರಿಗೆ ಇದು ಅಪ್ಲೈ ಆಗುತ್ತೆ. ನೀವೇನಾದರೂ ಮೀಶೋ ವತಿಯಿಂದ ಮಾಡ್ತಾಯಿದ್ದೀರಾ ಅಂದರೆ ಅಲ್ಲಿ ನಿಮಗೆ ರಿಟರ್ನ್ ಅಮೌಂಟ್ ಅಂಬುದು ರಿಸೀವ್ ಆಗುತ್ತೆ. ಈಗ ಹೇಳಿರೋ ಎಲ್ಲ ಒಂದು ಟ್ರಿಕ್ಸ್ ಟಿಪ್ಸ್ನ ನೀವು ಯೂಸ್ ಮಾಡಿದರೆ ಒಂದು ರಿಟರ್ನ್ ಅನ್ನೋದನ್ನು ಒಂದು ಸೆವೆಂಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟಷ್ಟು ನಾವು ಇದನ್ನು ತಪ್ಪಿಸ್ಬೋದು, ಓಕೆನಾ? ಸೊ ಹಂಗಾಗಿ ಆದಷ್ಟು ಬಿಗಿನರ್ಸ್ ಇದ್ದರೆ ಇದನ್ನೆಲ್ಲ ಕೂಡ ಫಾಲೋ ಮಾಡ್ಕೊಳ್ಳಿ.
ಇನ್ನು ಡೆಲಿವರಿ ಚಾರ್ಜಸ್ ಯಾರು ಕೊಡಬೇಕು, ಓಕೆನಾ? ಸೊ ಡೆಲಿವರಿ ಚಾರ್ಜಸ್ ಯಾರು ಕೊಡಬೇಕು, ಇದು ಎಲ್ರಿಗೂ ಕೂಡ ಕ್ವೆಶನ್ ಇದ್ದೇ ಇರುತ್ತೆ. ಸೊ ಇದು ನಿಮ್ಮ ಒಂದು ಬಿಸ್ನೆಸ್ ಡಿಸಿಷನ್ ನೀವು ತೊಗೋಬೇಕಾಗುತ್ತೆ, ಓಕೆನಾ? ಎರಡು ಥರ ಆಪ್ಷನ್ ಇದೆ. ಒಂದು, ಕಸ್ಟಮರ್ ಪೇ ಮಾಡೋದು. ನೀವು ಕಸ್ಟಮರ್ಗೆ ಒಂದು ಡೆಲಿವರಿ ಚಾರ್ಜ್ನ ಹಾಕೋಬೋದು. ಇವಾಗ ಕೆಲವೊಬ್ರು ಹೇಳ್ತಾರೆ ನೋಡಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಈ ಒಂದು ಸಾರಿ ಬಿಸ್ನೆಸ್ ಮಾಡೋರು, ಏನೇ ಒಂದು ಬಿಸ್ನೆಸ್ ಮಾಡೋರು ಹೇಳ್ತಾರೆ, ಪ್ರಾಡಕ್ಟ್ ಪ್ರೈಸ್ ಇಷ್ಟಿದೆ, ಪ್ಲಸ್ ನಿಮಗೆ ಐವತ್ತು ರೂಪಾಯಿ ನೂರು ನೂರು ರೂಪಾಯಿ ಅದು ಇರುತ್ತೆ, ನೀವು ಅದನ್ನು ಪೇ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ so product price plus delivery charges ಎರಡೂ ಕೂಡ ನೀವು ಕಸ್ಟಮರ್ಗೆ ಕ್ಲಿಯರ್ ಮಾಡಬೇಕಾಗುತ್ತೆ. ಅಂದರೆ ನಮ್ಮ ಒಂದು ಪ್ರಾಡಕ್ಟ್ ಪ್ರೈಸ್ ಇಷ್ಟಿದೆ, ನೀವು ಡೆಲಿವರಿ ಚಾರ್ಜಸ್ ಇಷ್ಟು ಕೊಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಅವಾಗೇನಾಗುತ್ತೆ ಅಂದರೆ ಒಂದು ಡೆಲಿವರಿ ಚಾರ್ಜ್ ಅನ್ನೋದು ನಿಮಗೆ ಬೀಳೋದಿಲ್ಲ. ಇಲ್ಲಿ ಸೆಲ್ಲರ್ಸ್ಗೆ, ಅಂದರೆ ನೀವು ಸೇಲ್ ಮಾಡ್ತಾ ಇರ್ತೀರಲ್ವ, ನಿಮಗೆ ಯಾವುದೇ ಥರ ಒಂದು ಲಾಸ್ ಅನ್ನೋದು ಆಗೋದಿಲ್ಲ. ಈ ಒಂದು ಆಪ್ಷನು ಬಿಗಿನರ್ಸ್ಗೆ ಸೇಫ್ ಅಂತಲೇ ಹೇಳ್ತೇನೆ. ಏಕೆಂದರೆ ನಿಮಗೆ ಆಗೋ ಒಂದು ಲಾಭನೇ ಕಡಿಮೆ ಇರುತ್ತೆ. ಅಂಥದ್ರಲ್ಲಿ ನಿಮಗೆ ಈ return charges and cash on delivery charges ಇದೆಲ್ಲ ಬಿತ್ತು ಅಂದರೆ ತುಂಬ ಹೊಡೆತ ಕೊಡುತ್ತೆ. ಹಾಗಾಗಿ ಆದಷ್ಟು ಕಸ್ಟಮರ್ಗೆ ಕ್ಲಿಯರಾಗಿ ಹೇಳಿಬಿಡುತ್ತೆ ಬನ್ನಿ, ಪ್ರಾಡಕ್ಟ್ ಪ್ರೈಸ್ ಎಷ್ಟಿದೆ, ಡೆಲಿವರಿ ಚಾರ್ಜಸ್ ಎಷ್ಟಿದೆ, ನೀವು ಇದನ್ನು ಪೇ ಮಾಡಿ ನೀವು ಪ್ರಾಡಕ್ಟ್ನ ಬೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇನ್ನೊಂದು ಸೆಕೆಂಡ್ ಆಪ್ಷನ್ ಏನಂದರೆ free delivery. So product price ಸ್ವಲ್ಪ ಹೈ ಮಾಡಿ, ಅಂದರೆ ನಿಮ್ಮದು ಇವಾಗ ಒಂದು ಮುನ್ನೂರು ರೂಪಾಯಿ ಪ್ರಾಡಕ್ಟ್ ಪ್ರೈಸ್ ಇದೆ ಅಂತ ಅಂದ್ಕೊಳ್ಳಿ, ನೀವು ಡೆಲಿವರಿ ಚಾರ್ಜಸ್ನು ಅದರಲ್ಲೇ ಸೇರಿಸ್ಬಿಟ್ಟು ಹೇಳಿಬಿಡಿ. ಒಂದು ಐವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಏನು ನೂರು ರೂಪಾಯಿ ಶಿಪ್ಪಿಂಗ್ ಚಾರ್ಜಸ್ ಅಲ್ವ, ನಿಮ್ಮೊಂದು ಪ್ರಾಡಕ್ಟದ್ದು ಪ್ರೈಸ್ ಜೊತೆನೇ ಅದನ್ನು ಆ್ಯಡ್ ಮಾಡಿನೇ ನೀವು ಹೇಳಿ. ಆದರೆ ಕಸ್ಟಮರ್ಗೆ ನೀವೇನು ಹೇಳಿ, ಫ್ರೀ ಡೆಲಿವರಿ ಅಂತ ಹೇಳಿ. ಟೋಟಲ್ ಒಂದು ಪ್ರಾಡಕ್ಟ್ ಪ್ರೈಸು ಒಂದು ತ್ರೀ ಫಿಫ್ಟಿ ಇದೆ, ಫ್ರೀ ಡೆಲಿವರಿ ಅಂತ ಹೇಳಿದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಆ್ಯಂಡ್ ನಿಮಗೂ ಕೂಡ ಚಾರ್ಜಸ್ಸು ಕೂಡ ಹೋಗಿರುತ್ತೆ, ನೀವು ಕೂಡ ಸೇಫ್ ಇರ್ತೀರ. ಹಾಗಾಗಿ ಆ ಥರ ಕೂಡ ನೀವು ಮಾಡ್ಬೋದು. ಜಾಸ್ತಿ ಜನ ಇವಾಗ ಇದೇ ಐಡಿಯಾನ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಆರ್ಡರ್ಸ್ ಕೂಡ ನಿಮಗೆ ಬರುತ್ತೆ. ಹಾಗಾಗಿ ಫ್ರೀ ಡೆಲಿವರಿ ಅಂದ ತಕ್ಷಣ ಆರ್ಡರ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ ನಿಮಗೆ. ಹಾಗಾಗಿ ಸ್ಟಾರ್ಟಿಂಗ್ನಲ್ಲಿ customers pay delivery charges best ಅಂತ ಹೇಳ್ತೀನಿ. ಸೊ ಇಷ್ಟೊತ್ತು ಸಿ ಒ ಡಿ ಅಂದರೆ ಏನು, ರಿಟರ್ನ್ ಹೇಗೆ ಬರುತ್ತೆ, ರಿಟರ್ನ್ ಬಂದರೆ ಏನೇನೆಲ್ಲ ನಾವು ಎಚ್ಚರಿಕೆ ತೊಗೋಬೇಕು ಆ್ಯಂಡ್ ಯಾವ್ಯಾವೆಲ್ಲ courier service ಇದೆ, ಹೇಗೆ ಸ courier service ವರ್ಕ್ ಆಗುತ್ತೆ, ಸೊ ಎಲ್ಲನೂ ನಾನು ಆದಷ್ಟು ನನಗೆ ಎಷ್ಟು ಗೊತ್ತೋ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಮೇನಾಗಿ ಇವಾಗ ಲಾಸ್ಟಲ್ಲಿ ಬಿಗಿನರ್ಸು ಕಾಮನ್ನಾಗಿ ಮಾಡೋ ಒಂದು ಮಿಸ್ಟೇಕ್ಸ್ಗಳು ಯಾವ್ಯಾವು ಅದನ್ನು ನೋಡೋಣ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಏನೂ ಗೊತ್ತಿರೋದಿಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಅನುಭವ ಆದಾಗಲೇ ಗೊತ್ತಾಗುತ್ತೆ ಅದರಲ್ಲಿ. ಫಸ್ಟ್ ಒನ್ ಬಂದುಬಿಟ್ಟು ವೆರಿ ಲೋ ಪ್ರೈಸಿಂಗ್. ನಾವೇನು ಅಂದ್ಕೊಂಡ್ಬಿಡ್ತೀವಿ, ಒಂದು ಸ್ವಲ್ಪ ಏನಾದರೂ ಪ್ರಾಫಿಟ್ ಸಿಕ್ಕರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ತುಂಬ ಕಡಿಮೆ ಪ್ರೈಸ್ ಇಟ್ಟು ಸೇಲ್ ಮಾಡ್ತೀವಿ. ಸೊ ನಾವು ಮಾಡೋ ತಪ್ಪೇ ಅದೇ.
ಆ್ಯಂಡ್ ಸೆಕೆಂಡ್ ಒನ್ ಬಂದುಬಿಟ್ಟು ಸಿ ಒ ಡಿ ಚಾರ್ಜಸ್, ಅಂದರೆ ಕ್ಯಾಶ್ ಆನ್ ಡೆಲಿವರಿ ಚಾರ್ಜಸ್ನ ಕ್ಯಾಲ್ಕುಲೇಷನ್ ಮಾಡ್ದೇ ಸೇಲ್ ಮಾಡಿಬಿಡೋದು. ಇವಾಗ ಹೆಂಗಾಗುತ್ತೆ ಅಂದರೆ, ಆರ್ಡರ್ಸ್ ಬಂದಾಗ ಆ ಒಂದು ಖುಷಿ, ಆ ಒಂದು ಹುರುಪಲ್ಲಿ ನಾವು ಏನು ಚಾರ್ಜ್ ಕೊಡ್ತಾ ಇದ್ದೀವಿ, ನಮ್ಮ ಕೈಯಿಂದ ನಾವು ಎಷ್ಟು ಅಮೌಂಟ್ ಹಾಕ್ತಾಯಿದ್ದೀವಿ ಅನ್ನೋದನ್ನು ಮರೆತು ನಾವು ಜಸ್ಟ್ ಆರ್ಡರ್ ಬಂದಿದೆ ಅಂತ ಬಿಟ್ಟು ತೊಗೊಂಡು ಮಾಡಿಬಿಡ್ತೀವಿ, ಸೇಲ್ ಮಾಡ್ತೀವಿ. ಆದರೆ ಸಿ ಒ ಡಿ ಚಾರ್ಜಸ್ ನಾವು ಕೊಡ್ತಾಯಿದ್ದೀವಾ, ಅವ್ರು ಕೊಡ್ತಾಯಿದ್ದಾರಾ, ಅಥವಾ ಇದು ರಿಟರ್ನ್ ಚಾರ್ಜಸ್ ರಿಟರ್ನ್ ಏನಾದರೂ ಬಂದರೆ ನಾವು ಕೊಡ್ತಾಯಿದ್ದೀವಾ ಅಥವಾ ಅವ್ರ ಕಡೆ ಹಾಕಿದ್ದೀವಾ, ನಮ್ಗೆ ಲಾಸ್ ಆಗುತ್ತಾ, ಎಷ್ಟು ಬಂಡವಾಳ ಬರುತ್ತೆ, ಎಷ್ಟು ಪ್ರಾಫಿಟ್ ಆಗುತ್ತೆ, ಏನೂ ಚೆಕ್ ಮಾಡ್ದೇ ಮಾಡೋದು ಕೂಡ ತುಂಬ ದೊಡ್ಡ ತಪ್ಪು. ಹಾಗಾಗಿ ಮೇನಾಗಿ ನೀವು ಅದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದರೆ ಇವಾಗ ನೀವು ಅಲ್ಲಿ ಕೂತು ಒಂದು ನಿಮ್ಮ ಒಂದು ಟೈಮ್, ನಿಮ್ಮ ಎನರ್ಜಿ ಎಲ್ಲನೂ ಹಾಕಿಬಿಟ್ಟು ನೀವು ಆ ಒಂದು ಕೆಲಸ ಮಾಡ್ತಾ ಇರ್ತೀರ. ಅದೇ ಕೆಲಸ ನೀವು ಹೊರಗಡೆ ಹೋದರೆ ನಿಮಗೆ ಸ್ಯಾಲ್ರಿ ಅಂತ ಬರ್ತಾ ಇರುತ್ತೆ. ಆದರೆ ನೀವು ಓನಾಗಿ ಒಂದು ಏನಾದರೂ ಬಿಸ್ನೆಸ್ ಮಾಡ್ತಾ ಇರುವಾಗ ನಿಮ್ಮ ಒಂದು ಖರ್ಚನ್ನ ನೀವು ಯಾಕೆ ತೆಗಿಯೋದಿಲ್ಲ? ನೀವು ಕೂಡ ಟೈಮ್ ಇನ್ವೆಸ್ಟ್ ಮಾಡಿರ್ತೀರ, ನೀವು ಕೂಡ ಬಂಡವಾಳ ಹಾಕಿರ್ತೀರ, ನಿಮ್ಮ ಎನರ್ಜಿ ಹಾಕಿರ್ತೀರ. ಸೊ ಇದೆಲ್ಲವನ್ನು ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ. ಒಂದು ಬಿಸ್ನೆಸ್ ಮಾಡಿದ ತಕ್ಷಣ ನಿಮ್ಮದು ಅಂತ ಹೇಳ್ಬಿಟ್ಟು ಒಂದು ತಿಂಗಳದು ಸ್ಯಾಲ್ರಿ, ಓಕೆ ನನ್ನ ಒಂದು ಸ್ಯಾಲ್ರಿ ಇಷ್ಟು ಎತ್ತಿಟ್ಟೆ, ನನ್ನ ಒಂದು ಬಂಡವಾಳ ಇಷ್ಟು ಎತ್ತಿಟ್ಟೆ, ಆ್ಯಂಡ್ ಎಷ್ಟು ಪ್ರಾಫಿಟ್ ಬಂತು, ಈ ಥರ ನೀವು ಡಿವೈಡ್ ಮಾಡ್ಕೋಬೇಕಾಗತ್ತೆ. ಯಾವುದೂ ಮಾಡ್ದೇ ಓಕೆ ಬರ್ತಾ ಇದೆ ಲಾಭ ಅಂತ ಹೇಳ್ಬಿಟ್ಟು ಆ ಲಾಭನೂ ಮತ್ತೆ ಅದಕ್ಕೆ ಹಾಕೋದು, ಇನ್ನೂ ಹೆಚ್ಚಿಗೆ ಅದಕ್ಕೆ ಹಾಕೋದು ಅಂದರೆ ನಿಮಗೆ ಅಲ್ಲಿ ಲಾಸ್ ಆಗೋ ಚಾನ್ಸಸ್ ಸಖತ್ತಿರುತ್ತೆ. ಇನ್ನು ಥರ್ಡ್ ಒನ್ ಬಂದುಬಿಟ್ಟು free delivery without planning. So ಪ್ಲ್ಯಾನಿಂಗೇ ಮಾಡ್ದೇ, ನಾನು ಆಗಲೇ ಹೇಳ್ದಂಗೆ ನೀವೇನು ಪ್ಲ್ಯಾನಿಂಗೇ ಇಟ್ಕೊಳ್ದೇ, ಏನೂ ಲೆಕ್ಕನೇ ಇಟ್ಕೊಳ್ದೇ ನೀವು ಸಿ ಒ ಡಿ ಕೊಡೋದಾಗಿರ್ಬೋದು ಅಥವಾ ಫ್ರೀ ಡೆಲಿವರಿ ಕೊಡೋದಾಗಿರ್ಬೋದು, ಅಥವಾ ಇವಾಗಿನ್ನೂ ಆರ್ಡರ್ಸ್ ಬರ್ತಾ ಇದೆ ಆದರೂ ಕೂಡ ಜಾಸ್ತಿ ಬಂಡವಾಳ ಹಾಕಿಬಿಡೋದಾಗಿರ್ಬೋದು, ಎಲ್ಲನೂ ಕೂಡ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನೋಡಿಬಿಟ್ಟು ಮಾಡಿ ಬಿಸ್ನೆಸ್ ಮಾಡುವಾಗ. ಆ ಒಂದು ಆರ್ಡರ್ಸ್ ಬಂದಾಗ ಅಥವಾ ನಮಗೆ ನಾವೇ ಒಂದು ದುಡ್ದಿರೋದು ಅನ್ನೋ ಒಂದು ಖುಷಿನಲ್ಲಿ ನಾವು ಏನೇನು ಹಾಕ್ತಾಯಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅನ್ನೋದನ್ನು ಮರ್ತು ಬಿಡ್ತೀವಿ. ಇವಾಗ ನೋಡಿ, ಯಾರಾದರೂ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅಂದರೆ ಓಕೆ ಇವಾಗ ಸೇಲ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತೀರಾ, ಅದ್ರ ಬಂದಿರೋ ಬಿಸ್ನೆಸ್ ಇವಾಗ ಒಂದು ಐವತ್ತು ಸಾವಿರ ಬಂದಿದೆ ಅಂದರೆ ಅದಕ್ಕೆ ಇನ್ನೊಂದು ಇಪ್ಪತ್ತು ಸಾವಿರ ಹಾಕಿಬಿಟ್ಟು ಮತ್ತೆ ಎಪ್ಪತ್ತು ಸಾವಿರದಷ್ಟು ನೀವು ಬಂಡವಾಳ ಹಾಕ್ತೀರಾ, ಅದು ರಾಂಗ್. ಸೊ ನಿಮಗೆಷ್ಟು ಐವತ್ತು ಪ್ರಾಫಿಟ್ ಬಂದಿದೆ ಅಲ್ವಾ, ಐವತ್ತರಲ್ಲಿ ಮೂವತ್ತು ಹಾಕಿ ಇಪ್ಪತ್ತು ಸೇವ್ ಮಾಡಿಟ್ಕೊಳ್ಳಿ. ಯಾಕಂದರೆ ಅಲ್ಲಿ ನಿಮ್ಮ ಎನರ್ಜಿ ಹೋಗಿರುತ್ತೆ, ನಿಮ್ಮ ಟೈಮ್ ವೇಸ್ಟ್ ಆಗಿರುತ್ತೆ. ನೀವು ಅದೇ ಬೇರೆ ಕಡೆ ಹೋದರೆ ನಿಮಗೆ ಸ್ಯಾಲ್ರಿ ಅಂತ ಸಿಗುತ್ತಲ್ವ, ಸೊ ಹಾಗಾಗಿ ಇಲ್ಲಿ ನೀವು ಟೈಮ್ ವೇಸ್ಟ್ ಮಾಡಿರ್ತೀರ. ಸೊ ಅದರದ್ದು ಅಂತ ಹೇಳ್ಬಿಟ್ಟು ನಿಮ್ಮ ಸ್ಯಾಲ್ರಿ ಅಂತ ಹೇಳಿ ನಿಮ್ಮ ಸ್ಯಾಲ್ರಿ ಅಂತ ಹೇಳಿ ಒಂದಿಷ್ಟು ಒಂದು ಇಪ್ಪತ್ತು ಎತ್ತಿಟ್ಟು ಮೂವತ್ತು ಬಂಡವಾಳ ಹಾಕಿ, ಮತ್ತು ಅದರಲ್ಲಿ ಲಾಭ ಬಂತಾ ಮತ್ತು ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಇಟ್ಟು ಮತ್ತು ನೀವು ಒಂದು ಟ್ವೆಂಟಿ ಪರ್ಸೆಂಟ್ ಹಾಕ್ಕೊಳ್ಳಿ. ಈ ಥರ ನೀವು ಮಾಡಬೇಕಾಗತ್ತೆ. ಸೊ ಅದನ್ನೇನು ನೋಡ್ದೇನೆ ಆ ಬಂದಿರೋ ಲಾಭನೂ ಅದಕ್ಕೆ ಹಾಕಿ ಇನ್ನೂ ಮೇಲ್ಗಡೆ ಮತ್ತೆ ಬಂಡವಾಳ ಹಾಕೋದು, ಅಲ್ಲಿ ಬಿಸ್ನೆಸ್ ಅನ್ನೋದು ವರ್ಕ್ ಆಗೋದಿಲ್ಲ ಆ್ಯಂಡ್ ಲಾಸ್ ಆಗೋದು ಖಂಡಿತವಾಗ್ಲೂ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ಎಚ್ಚರವಾಗಿಟ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಒನ್ ಬಂದುಬಿಟ್ಟು ರಿಟರ್ನ್ ಒಂದು ಭಯದಿಂದ ಬಿಸ್ನೆಸ್ಸೇ ಸ್ಟಾಪ್ ಮಾಡಿಬಿಡೋದು. ಎಲ್ಲಿ ಅಂದರೆ ಒಂದು ಎರಡು ರಿಟರ್ನ್ ಬಂದಾಗ ಹೆಂಗಾಗ್ಬಿಡುತ್ತೆ ಅಂದರೆ ಬಿಗಿನರ್ಸ್ಗೆ, ಓ ರಿಟರ್ನ್ ಬರ್ತಾಯಿದೆ, ಮೋಸ ಆಗ್ತಾಯಿದೆ, ಹಾಗಾಗಿ ಇದೆಲ್ಲ ಆಗೋದಲ್ಲ ಹೋಗೋದಲ್ಲ, ಈ ಥರ ನೀವು ಒಂದು ಡಿಮೋಟಿವೇಟ್ ಆಗಿ ಬಿಸ್ನೆಸ್ನ ಸ್ಟಾಪ್ ಮಾಡಿಬಿಡ್ತೀರಾ.
ಹಾಗಾಗಿ ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಅದಕ್ಕೆ ಸೊಲ್ಯೂಷನ್ ಏನು ಅಂತ ಹುಡ್ಕೊಳ್ಳಿ, ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ಸೊಲ್ಯೂಷನ್ ಏನಾದರೂ ಇದೆಯಾ, ಏನಾದ್ರು ಮಾಡ್ಬೋದಾ ಅಂತ ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಕೊರಿಯರ್ ಮಾಡಬೇಕಂದ್ರೆ ನಿಮ್ಮ ಒಂದು ಪ್ರಾಡಕ್ಟ್ನ ಸೇಫಾಗಿ ನೀವು ಡೆಲಿವರಿ ಮಾಡಿ, ಸೇಫಾಗಿ ಪ್ಯಾಕಿಂಗ್ ಮಾಡಿ. ಪ್ಯಾಕಿಂಗ್ ಮಾಡೋದು ಮೇನ್ ಆಗಿರುತ್ತೆ, ಹಾಗಾಗಿ ಪ್ಯಾಕಿಂಗ್ ಕೂಡ ಚೆನ್ನಾಗಿ ಮಾಡಿ. ಇವಾಗ ಒಡೆಯೋದು ಏನಾದರೂ ನಿಮ್ಮ ಒಂದು ಪ್ರಾಡಕ್ಟು ಒಡೆಯೋದು, ಗಾಜಿಂದು ಈ ಥರ ಏನಾದರೂ ಇತ್ತು ಅಂದರೆ ಅದಕ್ಕೆ ಬಬಲ್ ಶೀಟೆಲ್ಲ ಸುತ್ತಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ನೀವು ಕೊರಿಯರ್ ಮಾಡೋದ್ರಿಂದ ಸೇಫಾಗಿ ಡೆಲಿವರಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ಒಂದು ಬಿಸ್ನೆಸ್ ಕಡೆ ನೀವು ಗಮನ ಇಟ್ಟು ಎಲ್ಲನೂ ಕೂಡ ಒಂದು ಕ್ಯಾಲ್ಕುಲೇಟಿಂದ ಬಿಸ್ನೆಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಓಕೆನಾ? ಸೊ ಇವತ್ತಿನ ಒಂದು ವೀಡಿಯೋದಲ್ಲಿ ನನಗೆ ಎಷ್ಟು ತಿಳಿದಿದೆಯೋ ನಾನು ಅಷ್ಟನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ವೀಡಿಯೋ ಇಷ್ಟ ಆಗಿತ್ತು, ಹೆಲ್ಪ್ಫುಲ್ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹಾಗೆ ಇನ್ನೂ ಸಾಕಷ್ಟು ವೆರೈಟಿ ವೆರೈಟಿ ವೀಡಿಯೋಸ್ ಇದೆ ಚಾನಲ್ನಲ್ಲಿ, ಚೆಕ್ ಮಾಡಿ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಆನ್ಸರ್ ಕೊಡ್ತೀನಿ, ಓಕೆನಾ? ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye, love you all.